ಲೋಕಿ, ಇವತ್ ನಾವೇ ಏನು ಕಾಣಲ್ಲ ಫಸ್ಟ್ಗೆ ಬಂದಿರೋದು ಇಸ್ಕೂಲ್ ತಕ್ಕೆ. ಮೋಹನ್ ಸ್ವಾಮಿ ಬಂದಿರ್ಬೇಕಾಯ್ತು, ಆವಮ್ಮಿನ ಯಾಕೆ ಬಂದಿಲ್ಲ? ನಾವೇ ಕಣ ಫಸ್ಟ್ ಇವತ್ತು. ಮತ್ತೆ ಯಾರ್ಯಾರು ಕರ್ಕೊಂಬಂದಿದ್ದು? ನಾನಮ್ಮ, ನಾನ್ ಕರ್ಕೊಂಬಂದ್ರೆ ಎಲ್ಲ ಹಿಂಗೇನ. ಯಾರು ಬಂದಿಲ್ಲ, ನಾವೇ ಫಸ್ಟು. ಹೆಂಗನ ಅವ ಅಮ್ಮಣ್ಣಿ ಸ್ವಾಮಿ ದಿನ ಫಸ್ಟ್ ಬರ್ತೀನಿ ಅಂತನ ಮೆರೆಯೋದು. ಇವತ್ತು ಹೆಂಗೆ ಎಲ್ಲರ್ಕಿಂತ ಮುಂದಾಗಿ ನಾವೇ ಬಂದಿರೋದು. ಎಸಟ ಹೇಳಪ್ಪ. ನಾನು ಜಾಲ್ದ ಅಲ್ಟಿದ್ದೆ, ಅದೇ ಟೈಮಿಗೆ ನೀನು ಬಂದೆ ಬಂದ್ವಿ. ಓ, ಏನಿ ನನ್ ಮಗ ಪದ್ಮ ವಿಭೂಷಣ ಕೊಟ್ಟ ನಾಡ್ದಂಗ ಆಡ್ಸನ ಅತ್ತಿ. ಓ, ಪದ್ಮ ವಿಭೂಷಣ ಕೊಟ್ರೆ ಅರ್ಧ ನಿಂಗೂ ಮುರ್ಕೊಡ್ತೀನಿ ಹೇಳು, ನನ್ ಜೊತೆಗೆ ಬಂದಿರೋದ್ಕಿ. ಅಯ್ಯ ನಿನ್ನಲ್ಲೋ ಗಣೇಶರ್ಕ, ಪದ್ಮ ವಿಭೂಷಣ ಅಂದ್ರೆ ಏನು ಕುರ್ಕುರೆ ಮಾಡ್ಕೊಂಡಿದ್ದೆ ಮುರ್ಕೊಳಕ್ಕೆ? ಪ್ರಶಸ್ತಿ ಕಣೋದು, ಪ್ರಶಸ್ತಿ. ಓ, ನಂಗೂ ಗೊತ್ತೇನು ಹೇಳು. ಓ, ಏನ್ ಇವನ್ ಒಬ್ಬಂಗೆ ಎಲ್ಲ ಗೊತ್ತಿರೋದು, ನಮ್ಗೇನು ಗೊತ್ತಿಲ್ವೇನೋ ಅಮ್ಮಂಗೆ ಹೇಳ್ತಾನೆ. ನಂಗೂ ಗೊತ್ತು ಪದ್ಮವಿಭೂಷಣ ಅಂದ್ರೆ ಪ್ರಶಸ್ತಿ ಅಂತಾನೆ. ಗೊಣ್ಣೆ ಸುರುಕ್ ನನ್ ಮಗನೇ ಹೇಳಿದ್ಕೊಂಡ್ ಹೇಳ್ತಾನೆ, ಬೇಡವು. ಲೋ ಮಂಜ, ಆಗ ಮೇಷ್ಟ್ರು ಬಂದ್ರು ಕಣೋ, ಮೇಷ್ಟ್ರು.
ಏನ್ರಪ್ಪ ಮಂಜ, ಲೋಕೇಶು, ಇಷ್ಟು ಬೇಗ ಬಂದಿದ್ದೀರಾ ಈ ಸ್ಕೂಲ್ ತಕ್ಕೆ? ಹಾ.
ಸಾ, ಲೇಟಾಗಿ ಬಂದ್ರೆ ಯಾಕೆ ಲೇಟಾಗಿ ಬಂದ್ರಿ ಅಂತ ಕೇಳ್ತೀರಾ, ಬೇಗ ಬಂದ್ರೆ ಯಾಕೆ ಬೇಗ ಬಂದ್ರಿ ಅಂತ ಕೇಳ್ತೀರಾ. ಇನ್ ಯಾವಾಗ ಬರೋನ್ಸ ನಾವು? ಲೋ ನನ್ ಮಗನೇ ಮಂಜ, ಸುಮ್ಕಿರಲ್ಲ, ಯಾಕೆಲ್ಲ ಮೇಷ್ಟ್ರಿಗೆ ಹಂಗ ಹೇಳ್ಚ? ಏ ಮತ್ತೆ ಹೇಳಲ್ಲ, ಜಾಲ್ದ್ ಬಂದಿದೀವಿ ಅಂತಾನ ಶಬಾಷ ಮತ್ ಬಿಟ್ಟು ಯಾಕೆ ಬಂದಿದ್ದೀರ ಅಂತ ಕೇಳ್ತಾರೆ.
ಎಲ್ಲ ತಲ ಹರಟೆ, ನನಗೆ ಎದುರುತ್ರ ಕೊಡ್ತೀಯ ನೀನು? ಹಾ, ಮಾಡ್ತೀನಿ ಇರು. ಹಾ ಸರಿ, ಬರೋದ್ ಬಂದಿದ್ದೀರಾ? ಇಲ್ಲಿ ಸ್ಕೂಲ್ ಮುಂದೆ ಎಲ್ಲ ಕಸ, ಪೇಪರ್, ಪ್ಲಾಸ್ಟಿಕ್ ಇದೆಯಲ್ಲ, ಅದನ್ನೆಲ್ಲ ಆದಾಕ್ರಪ್ಪ ಬೇಗ ಬೇಗ, ಎಲ್ಲ ಬರೋ ಅಷ್ಟೊತ್ತಿಗೆ. ನೀಟಾಗಿ ಶಾಲಾ ಆವರಣವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ನೀವಿಬ್ರು, ಸರಿನಾ? ಎಲ್ಲ ಇಲ್ಲಿ ಬಿದ್ದಿರೋ ಪ್ಲಾಸ್ಟಿಕ್ಕು, ಬಾಟಲ್ಲು, ಪೇಪರು ಇವೆಲ್ಲ ಆಯ್ಕೊಂಡು ಒಂದ್ ಕಡೆಗೆ ಗುಡ್ಡೆ ಹಾಕ್ರಪ್ಪ. ಮಾದರಿ ಮಾದರಿ ವಿದ್ಯಾರ್ಥಿಗಳು ಅನ್ನಿಸ್ಕೋಬೇಕು ನೀವಿಬ್ರು, ಸರಿನಾ? ಬೇಗ ಸಫಾಯಿ ಕೆಲಸ ಶುರು ಮಾಡ್ಕೊಳ್ಳಿ ಬೇಗ.
ಲೋ ಲೋಕ, ನಾವ್ ಯಾಕನ ಜಲ್ದ್ ಬಂದ್ವು ಕಣಲ್ಲ, ಇವ ಏನಲ್ಲ ಹಿಂಗ್ ಹೇಳ್ದ? ಅಲ್ಲ ಅಲ್ಲ, ಈ ಮೇಷ್ಟ್ರು ಏನಲ್ಲ ಹಿಂಗ್ ಹೇಳೋಕ್ಕಾರೆ? ಇವ್ ಯಾವನ ಯಾವನ ನೋಡು, ಆ ಪೇಪರು ಆ ಕವರು ತಿಂದು ಪಂದು ಬಿಸಾಟವು ಎಲ್ಲನ ನನ್ನ ಮಕ್ಳಿಗೇನು ಒಂದ್ ರೋಟೆ ತಾಡವ್ರೆ ನಾ ಬಾಯಲ್ಲಿ ತುಂಬಾ ಬರೀ ಅದೇ ಐತೆ. ನಾವ್ ಎತ್ತಕ್ಕೆ ನಾವೇ ಸಿಕ್ಕಿವಿ ಒಯ್ಯಂಗೆ. ನನ್ನ ಮಗನೇ ಕೋಳಿ ಗುಂಜ, ಆ ಮೇಷ್ಟ್ರು ಹೆಂಗ ಹೋಗಿ 7ನೇ ಕ್ಲಾಸ್ ಅಣ್ಣಯ್ಯರ್ಗೋ 6ನೇ ಕ್ಲಾಸ್ನರ್ಗೋ ಹೇಳರು, ಪೇಪರು ಕವರು ಎಲ್ಲ ಎತ್ತಾಕ್ರಿ ಅಂತಾನ. ನೀನ್ ಮುಚ್ಕೊಂಡ್ ಇರೋದ್ ಬಿಟ್ಟು ಅವ್ರು ಕೇಳಿದಕ್ಕೆ ಎದುರುತ್ರ ಯಾಕೆ ಕೊಡಕ್ ಹೋದ ನಾಯಿ? ಹಾ, ಅದಕ್ಕೆ ಅವ್ರಿಗೆ ಸಿಟ್ಟು ಬಂದು ಈಗ ನಮ್ಮ ಮೇಲೆ ಇಕ್ಕು ಹೋದ್ರು. ಮಾಡ್ ಬಾ ಆಯಿ, ಇಲ್ಲ ಅಂದ್ರೆ ರೋಲ್ ದೊಣ್ಣೆ ತಕೊಂಡ್ ಏರಿತ್ತಾರ ಅಷ್ಟೇನೆ.
ಅಯ್ಯ ಹೋಗತ್ತ ಲೋಕ, ನಂಗೆ ಹೆಂಗ್ ಗೊತ್ತ ಇವ ಹಿಂಗೆ ಟ್ವಿಸ್ಟ್ ಕೊಡ್ತಾರೆ ಅಂತಾನೆ. ನಾನು ಏನು ಬಂದಿದ್ದೀವಿ ಜಾಲ್ದು ಹೇಳಿ ಬಂದಿದ್ಕೆಲ್ಲ ಒಂದೊಂದು ಹೇಳ್ತಾರೆ ಅಂತ ನಾನು ಹೇಳ್ದೆ. ಅದಕ್ಕೆ ಹಿಂಗೆ ಕೊಡೋದು ಇವಯ್ಯ ಪನಿಷ್ಮೆಂಟ್ನ. ಏನು ಮಾಡಕ್ಕಾಗಲ್ಲ, ಜಾಲ್ದು ಬಂದಿದ್ದ ತಪ್ಪಿಗೆ ಇದನ್ನೆಲ್ಲ ಶಿಕ್ಷೆ ಅನುಭವಿಸ್ಲೇಬೇಕು. ನಡಿ, ಆ ಕಡೆಗಿರೋ ನೀನ್ ಆಯಿ, ಈ ಕಡೆಗಿರೋ ನಾನ್ ಆಯ್ತೀನಿ. ಅದು ಇಬ್ರು ಒಂದ್ ಕಡೆಗ್ಲಿಂದ ಆಯ್ಕೊಂಬರಂಕ ಬಾರಲ್ಲ ಲೋಕಿ. ಸರಿ ನಡಿಯಪ್ಪ. ಈಗೇನು ಇದು ಯಾರು ಬರೆದ ಕಥೆಯೋ, ನಮ್ಮೇಷ್ಟ್ರು ಬರೆದ ಕಥೆಯೋ, ನಮ್ಮಿಬ್ಬರಿಗಾಗಿ ಬಂದ ವ್ಯಥೆಯೋ, ಕಸವನ್ನು ಆಯಲಾರೆ. ಲೋಕ ಮುಂದೆ ಕೇಳು ಆಡ. ಇವನ್ ಯಾವನಲ್ಲ ತಿಗ ಮುಚ್ಕೊಂಡಲ್ಲ ಆಯದ್ ನೋಡಲ್ಲ ಅಂದ್ರೆ ಇವನ್ ಹಾಡು ಹಾಡ್ ಬಂದೈತಿ ಇವ್ನ್ಗೆ. ಈಕಂದ ಪಟ್ಕಿಟ್ಟ ಸೇರಿ ಕೊಡ್ತೀನಿ ನೋಡು ನನ್ನ ಮಗನೇ. ಸಮಾಧಾನ ಲೋಕೇಶ್, ಸಮಾಧಾನ. ಯಾಕೆ ಕೋಪ ಮಾಡ್ಕೊಂತೀರಾ? ನೀನು ಬೇರೆ ಯಾರನ್ನು ನೋಡಿ ಆಡ್ಕೊಂಡ್ರಿ, ನಿನಗೆ ಮುಂದೆ ಇನ್ನೊಬ್ರು ಆಡ್ಕೊಂತಾರೆ. ಅದನ್ ಬಿಟ್ಟು ಮುಚ್ಕೊಂಡು ಬಂದು ಕಸವನ್ನು ಆಯಿ ಬಾ. ಆಗ ಅಪ್ಪಿ ಲೋಕಿ ಮಂಜ, ನೀವೇನ್ ಇಷ್ಟಕ್ಕೆ ಬಂದಿದ್ದೀರಾ ಇಸ್ಕೂಲ್ ತಕ್ಕಿ? ಆಹಾ ಆಹಾ, ದೇವ್ರೇ, ನೀನ್ ನಮ್ ಕಡೆಗೆ ಇದೆಯಪ್ಪ ಗೊಬ್ಬರಂಗಪ್ಪ, thank you so much. ಎಲೆ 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 ಮಾಡ್ಸ್ವಾಮಿ, ಏನ್ ಟೈಮಿಂಗ್ ಬಂದೆ ಅಂದ್ರೆ ಆಹಾ, ಈಗಿನ ನಿನ್ ಗ್ಯಾಪ್ ಮುಸ್ಕೊಂತಿದ್ದೆ ಕಣಮಣಿ. ಏ ನಾವ್ ಯಾಕೆ ಬಂದ್ವಿ ಗೊತ್ತೇ? ಮೇಷ್ಟ್ರು ನೆನ್ನೆ ಹೇಳಿದ್ರು ಜಾಲ್ದ್ ಬಂದು ಇಲ್ಲೆಲ್ಲನ ಶಾಲೆ ಆವರಣನ ಹುಡುಗರ ಕೈಲೆಲ್ಲನ ಆಯಿಸಿ ಕಸ ಪಸನ ಸ್ವಚ್ಛವಾಗಿ ಇಕ್ಕ ಅಂತನ. ಅದಕ್ಕೆ ನೀನು ಜಾಲ್ದ ಬಂದಿರ್ಚ ಎಲ್ಲ ಆಯ್ಸನ ಅಂತನ ಬಂದಿದ್ದೆ ಕಣಮಣಿ. ನೀನ್ ನೋಡ್ರೆ ಈಟೊತ್ತಿಗೆ ಬಂದಿಚ್ಚ, ಜಾಲ್ದ್ ಬರ್ಬೇಕು ತಾನೆ? ಏ ನನಗೆ ಹೆಂಗ್ ಗೊತ್ತು? ನೀವ್ ಯಾರು ಹೇಳುದ್ದ ನಂಗೆ ಹೆಂಗ್ ಗೊತ್ತಾಕೈತ? ಫಸ್ಟೇ ಹೇಳ್ಬೇಕು ತಾನೆ. ಫಸ್ಟೇ ನೆನ್ನೆನೆ ಹೇಳಿದಿದ್ರೆ ಇನ್ನೊಂದ್ರ ಒಟ್ಟ ಜಾಲ್ದ್ ಬರ್ತಿದ್ವಿ. ನೋಡಿಲ್ಲಿ ಮೀನಾಕ್ಷಿನ ಬಂದವಳೆ, ನಾನು ಬಂದಿದ್ದೀನಿ. ಆಡ್ ಹಾಕ್ಬೇಕು ಈಗ, ಆಡ್ ಹಾಕ್ತೀವಿ ಹೇಳು. ಮುಖಂಡ್ರಮ್ಮ ಮುಖಂಡ್ರಮ್ಮ, ಜಾಲ್ದು ಆ ಕಡೆಗೆ ಆ ಕಡೆಗೆ ಒಬ್ರು ಆಯ್ರಿ, ಈ ಕಡೆ ಮೀನಾಕ್ಷಿ, ನೀನು ಈ ಕಡೆಗೆ ನಮ್ ಕಡೆಗಿರೋನೆಲ್ಲ ಬಂದು ಆಯ್ರಾಕಮ್ಮ. ಮಂಜ, ನೀನ್ ಸಾಮಾನ್ಯದ ನನ್ನ ಮಗ ಅಲ್ಲ ಕಣ, ಕಳ್ಳನ ಮಗ ನೀನು, ಕಳ್ಳನ ಮಗ. ಈ ನಾಯಿ ಮುಚ್ಚೋ ಬಾಯಿ, ನಿನಗೂ ಅವ್ರ ಜೊತೆ ಕಸಾಯ ಆಸೆ ಐತೇನು? ಇಲ್ಲಪ್ಪ ಇಲ್ಲಪ್ಪ, ಅವ್ರ ಕೈಲಿ ಆಯ್ಸು. ಮತ್ತೆ ಒಮ್ಮೆ ಕಣ್ಣ ನೀ ಹೇಳ್ದಷ್ಟು ಕೇಳು ಅಷ್ಟೇನೆ. ಆಗಲ್ಲ, ನೀವೇ ನಿನ್ನ ಗೊಂಬೆಗಳು ನಿಂತ ನಿಂತಿದ್ದೀರ, ಜಲ್ ಜಲ್ದ ಆಯರ ಮಣಿ. ಹ್ಞೂ ಹ್ಞೂ, ನಾವ್ ಆಯ್ತೀವಿ, ಇತ್ ಬರ್ರಿ ನೀವು ಸೈಡ್ಗೆ. ನಡಿಯಲ್ಲಕ್ಕ, ಅವ್ರು ಆಯ್ತಾರೆ, ನಾ ಮೆಟ್ಲ ಮೇಲೆ ಕೋಕಮನ್ ನಡಿ.
ಅದಕ್ಕೆ ನೋಡಪ್ಪಿ ಮಂಜ, ಇನ್ನ ಎಲ್ಲ ಐತೇನ? ಏ ಇಲ್ಲ ಕಂಬಿಡಮಣಿ, ನೀವಿಬ್ರು ಒಳ್ಳೆ ಕೆಲ್ಸಗಾರರು. ಕಸಾಯ ಕೆಲ್ಸನ ಸಾಕತ್ತಾಗ ಮಾಡಿದೀರ. ನಮ್ಮ ಮನೆ ಹಿಂದೆ ಕಾಂಗ್ರೆಸ್ ಗಿಡವೆ, ಸಾಯಂಕಾಲಕ್ಕೆ ಬರ್ರಿ, ಹಂಗೆ ಕಿತ್ಕೊಟ್ಟು ಹೋಗಿವ್ರಿ ಮನೆ ಕಡೆಗೆ. ಏಯ್ ಏ ಬೇಡಲ್ಲ, ಏನೋ ಮೇಷ್ಟ್ರು ಹೇಳೋರೆ, ಈ ಸ್ಕೂಲ್ ಮುಂದಿರೋದ್ನೆಲ್ಲ ಕ್ಲೀನ್ ಮಾಡ್ರಿ ನಮ್ಮ ಕಾರಣಕ್ಕೆ ಆದಿಲ್ಲ ಹಾಕಿದೀವಿ, ಇಲ್ಲ ಅಂದಿದ್ರೆ ನೀ ಏನಿಲ್ಲ. ಓ ಆತು ಬಿಡವ, ನೀವೇನೋ ಭಾಳ ಗನಂದರಿ ಕೆಲಸ ಮಾಡಿಬಿಟ್ಟಿದ್ದೀರ. ನಾನು ಕಷ್ಟಪಟ್ಟು ಜಾಲ್ದ್ ಬಂದು ಆಯ ಕೇಳಿದ್ ನಾನು, ನೀವೇನ್ ಮಾಡಿದೀರ? ಬರೀ ಅಲ್ಲಿದ್ದ ಇಲ್ಲಿ ಬಿದ್ದಿರೋನ ತಗೊಂಬಂದು ಒಂದ್ ಕಡೆ ಗುಡ್ಡೆ ಹಾಕಿದ್ದೀರ, ಅದು ದೊಡ್ಡ ಕೆಲಸನೇ ನಿಮ್ಗೆ? ಅಯ್ಯೋ ನಿಮ್ಮ ಅಜ್ಜಿ ಬೇಡಲ್ಲು. ಮೇಸ್ತ್ರಿ ಕುಕೊಂಡ ಕುಕೊಂಡವ್ರ ಇಬ್ರು ಲೋಪರ್ಗಳು. ನಾವು ಕಷ್ಟ ಬಿದ್ದು ಎಲ್ಲ ಅದು ಅದು ತಕೊಂಬಂದು ಇಲ್ಲಿ ಹಾಕಿದೀವಿ, ಅದನ್ನ ಏನ್ ಮಾಡಿದೀರ ಅಂತ ಕೇಳ್ತೇನೆ. ಹೋಗಲ್ಲ, ನಿನ್ನಂತ ನಿದ್ರೆ ಅಷ್ಟೇನೆ. ಅಯ್ಯಯ್ಯಯ್ಯ ಬಿಡವ, ನಿನ್ನಂತ ಇದ್ರೆ ಉದ್ಧಾರ ಆಕೈತ್ ನಮ್ ಸ್ಕೂಲ್ ಎಸೆಟ್ಗೆ. ಸರಿ ಸರಿ, ಹೋಗ್ರಿ ಹೋಗ್ರಿ, ಕ್ಲಾಸ್ ರೂಮ್ ಒಳಕ್ ಹೋಗ್ರಿ. ಇನ್ನ ಏನ್ ಮಕ ನೋಡ್ತಿದೀರ? ಆದಿದ್ದ ಆತಲ್ಲ ನಿಮ್ ಕೆಲ್ಸ, ಹೋಗ್ರಿ ಹೋಗ್ರಿ ಅಂದ್ರುನು ಏನು ಚೆರುಪ್ ಕೊಡ್ತಾವ್ರೇನ, ಇಸ್ಕೊಂಡ್ ಹಂಗೆ ಹೋಗೋಣ ಅಂತ ನಿಂತ್ಕೊಂಡ್ರೆ ಸರ್ ನೋಡು, ಹಂಗ್ ನಿಂತವ್ರು ನೋಡಲ್ಲ ಲೋಕ, ಇವ್ರಿಗೇನ ಬೇಕ್ ಹಿಂಗ್ ಕೇಳಲ್ಲ ಕೇಳಲ್ಲ. ನನ್ ಮೋಟ್ ಮಂಜದ್ ಯಾಕ ಜಾಸ್ತಿ ಆಗೈತಿ. ಬಾರವಣಿ ಮೀನಾಕ್ಷಿ, ಹೋಗೋಣ, ಈ ಬೇಡಲ್ ಉಳ್ತವೆ ಏನ್ ಮಾತು.
ಏನ್ರ ಮಂಜು ಲೋಕಿ, ಆಯ್ತೇನ್ರಪ್ಪ ಆದಿದ್ದು?
ಆತು ಆತು ಸರ್, ಈಗಳಿ ಸರ್, ನಾದದು ಎಲ್ಲ ಒಂದ್ ಕಡೆಗೆ ಗುಡ್ ಮಾಡಿದೀವಿ. ಸಾಕಾಗೋತು ಸಾ ಯಪ್ಪ. ಯೋಸ್ ಪೇಪರ್ ಪ್ಲಾಸ್ಟಿಕ್ ಕವರ್ ಸಹ ಬಿದ್ದಿದ್ದು, ಅದು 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 ಅದನು ಪೆನ್ನೆಲ್ಲ ಹೊಡ್ತು ಬಂತು. ಅದಕ್ಕೇನೆ 2 ನಿಮಿಷ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದೀವಿ ಸರ್ ನಾನು ಲೋಕಿನೂ.
ಹೌದಾ? ಹಾ, ವೆರಿ ಗುಡ್ ಕಣ್ರಯ್ಯ, ವೆರಿ ಗುಡ್ ವೆರಿ ಗುಡ್. ಸರಿ, ನಾನು ಇದನ್ನೆಲ್ಲನ ಬೆಂಕಿಗೆ ಹಾಕಿಸ್ತೀನಿ, ನೀವು ಹೋಗ್ರಪ್ಪ ಕ್ಲಾಸಿಗೆ ಹೋಗ್ರಿ ನೀವು.
ಹ್ಞೂ ಸರಿ ಸರ್, ಹೋಗ್ತೀವಿ. ನುಡಿಯಲ್ಲಕ್ಕ ಹೋಗೋಣ. ನನ್ನ ಮಗನೇ ಮುಂಜ, ಯಪ್ಪ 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 ಯಪ್ಪ, ನೀನು ಅಸಾಧ್ಯದನ್ ಕಣೋ, ಅಸಾಧ್ಯದನ್ ನೀನು. ಮತ್ತೆ ಸುಮ್ಮನೆ ಮುಂಜ ಅಂದ್ರೆ ಲಯನ್ ಲಯನ್. ನಡಿ, ನಾ ಮೊನ್ನೆ ದಿನ ಹುಲಿಗೆ ಉಗುರು ಬಣ್ಣ ಹಾಕ್ ಬಂದಿದ್ ಕಥೆ ಹೇಳ್ತೀನಿ ನಡಿ, ಒಳಗೆ ಹೋಗೋಣ. ಹೆಂಗೆ ನಮ್ ಪ್ಲಾನ್, ನಾವ್ ಮಾಡ್ಬೇಕಾಗಿದ್ದ ಕೆಲ್ಸನ ಮಿನ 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 ಮೀನಾಕ್ಷಿ ಮತ್ತು ನಮ್ಮ ಮೋಟ್ಸ್ವಾಮಿ ಕೈಲಿ ಮಾಡಿಸಿದ್ದು. ಹಾ, ಯಾಚಟ್ಗೆ ನೀವು ಯಾರನ್ನ ಅದು ಹೋಗಿ ಮೋಟ್ಸ್ವಾಮಿಗೋ ಮೀನಾಕ್ಷಿಗೋ ಹೇಳ್ಗಿಳಿರ ಹೆಂಗ? ಸುಮ್ಕಿರ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡ್ರಿ, ಹೆಂಗ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲಾರ್ಗೂ ಶೇರ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. Tata, bye bye, see you.